ಲೋಕಸಭೆ ಎಲೆಕ್ಷನ್ಗೆ ಕುಮಾರಸ್ವಾಮಿ ನಿಲ್ಲೋದು ಫಿಕ್ಸು. ನಾನು ನಿಲ್ಲಲ್ಲ, ನಿಖಿಲ್ ಕೂಡ ಸ್ಪರ್ಧೆ ಮಾಡಲ್ಲ, ಕುಮಾರಸ್ವಾಮಿಗೆ ಸ್ಪರ್ಧಿಸುವಂತೆ ಹೇಳಿದ್ದೇವೆ. ಎಚ್ಡಿಕೆ ಸ್ಪರ್ಧೆಗೆ ಕಾರ್ಯಕರ್ತರು ಕೂಡ ಒತ್ತಡ ಹಾಕ್ತಾ ಇದ್ದಾರೆ. ಮಂಡ್ಯ ಮೆಗಾ ಮೀಟಿಂಗ್ ನಂತರ ದೇವೇಗೌಡರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೀಟು ಹಂಚಿಕೆ ಇನ್ನೂ ಕೂಡ ಆಗಿಲ್ಲ, ಒಂದೆರಡು ವಾರದಲ್ಲಿ ಅದು ಕೂಡ ಆಗುತ್ತೆ. ದೆಹಲಿ ಬಿಜೆಪಿ ಹೈಕಮಾಂಡ್ ಎಚ್ಡಿಕೆ ಜೊತೆ ಚರ್ಚೆ ಆಗುತ್ತೆ, ಅದಾದ ಮೇಲೆ ಸೀಟು ಹಂಚಿಕೆಯ ಬಗ್ಗೆ ಡಿಸೈಡ್ ಆಗತ್ತೆ. ದೇವೇಗೌಡರು ಎಚ್ಡಿಕೆ ಸ್ಪರ್ಧೆಯ ಬಗ್ಗೆ ಸುಳಿವನ್ನ ಬಿಟ್ಕೊಟ್ಟಿದ್ದಾರೆ.
ಕೂಡ ನಾನು ನಿಲ್ಲಲ್ಲ, ನಾನು ಕಾರ್ಯಕರ್ತನ ಕೆಲಸ ಮಾಡ್ತೀನಿ. ಈಗ ಇಡೀ ರಾಜ್ಯದಲ್ಲಿ ಅವರು ಯುವಜನತಾ ಅಧ್ಯಕ್ಷರಾಗಿ ಪ್ರತಿ ಜಿಲ್ಲೆದನ್ನು ಇವತ್ತು ಎಲ್ಲ ಕಾರ್ಯಕರ್ತರು ಮಾತನಾಡ್ತಕ್ಕಂಥ ಒಂದು ಸಕ್ರಿಯ ರಾಜಕಾರಣದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಮೊನ್ನೆ ಸೋಷಿಯಲ್ ಮೀಡಿಯಾ ಇಡೀ ರಾಜ್ಯದ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿರ್ತಕ್ಕಂಥ ನಮ್ಮ ಪಕ್ಷದ ಅಭಿಮಾನಿಗಳಿದ್ದಾರೆ ಯಾರಿದ್ದಾರೋ ಅವ್ರನ್ನೆಲ್ಲರನ್ನೂ ಕರೆಸಿ ಮಾತನಾಡಿದ್ದಾರೆ. ಹೀಗೆ ಅವರು ಸಕ್ರಿಯವಾಗಿ ಇವತ್ತು ಪಕ್ಷದ ಕೆಲಸ ಮಾಡ್ತೀನಿ, ನನಗೆ ಬೇಡ ಅನ್ನೋದು ಅವರ ಅಭಿಪ್ರಾಯ ಹೇಳ್ತಾರೆ. ಆದರೆ ನಮ್ಮೆಲ್ಲ ಹಿರಿಯ ಮುಖಂಡರು ಇಲ್ಲಿ ಕೂತಿದ್ದಾರೆ. ಅವರ ಅಭಿಪ್ರಾಯದಲ್ಲಿ ಅವರು ನಾನಿಲ್ಲಿ, ಕುಮಾರಸ್ವಾಮಿನಲ್ಲಿ, ನಿಖಿಲ್ನಲ್ಲಿ ಹೀಗೆ ಹೇಳ್ತಾರೆ. ನಾವು ನಮ್ಮ ಕುಮಾರಸ್ವಾಮಿ ಇಲ್ಲಿಲ್ಲ ಈ ಸಭೆಯಲ್ಲಿ. ಕುಮಾರಸ್ವಾಮಿ ಇವತ್ತು ನಮ್ಮ ಪಕ್ಷದ ಶಾಸಕಾಂಗ ಪಕ್ಷದ ನಾಯಕರು. ಇವತ್ತು ಕೋರ್ ಕಮಿಟಿಯ ಅಧ್ಯಕ್ಷರ ಜೊತೆ ಹೋರಾಟ ಮಾಡಲಿಕ್ಕೆ ರೇವಣ್ಣರು ಇರ್ಬೋದು, ಹೀಗೆ ಹೋರಾಟ ಮಾಡಲಿಕ್ಕೆ ಅನಿವಾರ್ಯ. ಅದರಿಂದ ಅವರೇನು ನಾಳೆ ಬೆಳಿಗ್ಗೆ ಲೋಕಸಭೆಗೆ ನಾನು ಹೋಗ್ತೀನಿ ಅಂತ ಹೇಳಲ್ಲ, ಇರೋ ವಾಸ್ತವಾಂಶ ಹೇಳ್ತೇನೆ. ಈ ಊಹಾಪೋಹ ಮಾಧ್ಯಮದಲ್ಲಿ ಸೃಷ್ಟಿ ಮಾಡಿದ್ರು, ಅವರೆಂದೂ ನಾನು ಲೋಕಸಭೆಗೆ ಹೋಗ್ತೀನಿ ಅಂತ ಹೇಳಿಲ್ಲ. ಅದರಿಂದ ದಯಮಾಡಿ ಅನ್ಯತಾ ಭಾವನೆ ಮಾಡಬೇಡಿ. ನಾವು ಈ ನೆಕ್ಸ್ಟ್ ವೀಕಿಂದ ಮೂರು ದಿನ ಎಲ್ಲರೂ ಒಟ್ಟಾಗೇನೆ ಇಡೀ ಮಂಡ್ಯ ಜಿಲ್ಲೆಯ ಎಂಟು ಲೋಕಸಭಾ ಕ್ಷೇತ್ರಗಳು, ವಿಧಾನಸಭಾ ಕ್ಷೇತ್ರ ಇದೆ ಎಂಟು, ಎಂಟು ಕ್ಷೇತ್ರಗಳಿಗೂ ಎಲ್ಲರೂ ಒಗ್ಗಟ್ಟಾಗಿ ಹೋಗ್ತೇವೆ. ಕಾರ್ಯಕರ್ತರ ಅಭಿಪ್ರಾಯನೂ ತಗೊಳ್ತೇವೆ. ಕಾರ್ಯಕರ್ತರು ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿ, ಅನೇಕ ಸಂಘ ಸಂಸ್ಥೆಗಳು, ಅವರೆಲ್ಲರ ಅಭಿಪ್ರಾಯನೂ ತಗೊಳ್ತೇವೆ. ಅಂತಿಮವಾಗಿ ನಮ್ಮ ಪಕ್ಷದ ಹೈಕಮಾಂಡ್ ನಾವು ಒಂದು ಅಭಿಪ್ರಾಯಕ್ಕೆ ಬರ್ತೇವೆ. ಇದ್ರ ಜೊತೆಗೆ ಈಗ ಎನ್ ಡಿ ಎ ಜೊತೆ ನಾವು ಇರೋದ್ರಿಂದ ನಮ್ಮ ಅಭಿಪ್ರಾಯನ ಎನ್ ಡಿ ಎ ಅಂದರೆ ಈ ರಾಷ್ಟ್ರದ ಪ್ರಧಾನಮಂತ್ರಿಗಳು, ಗೃಹ ಮಂತ್ರಿಗಳು, ನಡ್ಡಾ ಅವರು, ಅವರ ಪಕ್ಷದ ಅಧ್ಯಕ್ಷರು, ಅವ್ರ ಗಮನಕ್ಕೂ ತರ್ತೇವೆ. ಅಂತಿಮವಾಗಿ ಕುಮಾರಸ್ವಾಮಿಯವರು, ಶಾ ಅವರು, ಪ್ರಧಾನಮಂತ್ರಿಗಳು ಒಂದು ತೀರ್ಮಾನ ಮಾಡ್ತಾರೆ. ಆ ತೀರ್ಮಾನಕ್ಕೆ ಎಲ್ಲರೂ ಬದ್ಧರಾಗಿರ್ತೇವೆ ಅನ್ನೋದು ಮೊದಲನೇದು. ನಾವೆಲ್ಲ ಒಟ್ಟಾಗಿ ಈಗ ಎಂಟು ಕ್ಷೇತ್ರನ ಟೂರ್ ಮಾಡೋದು, ಇದು ಒಂದು. ಎರಡು ತೀರ್ಮಾನ ಇವತ್ತು ಮಾಡಿದ್ದೇವೆ.